Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವತ್ತು ವಿಡಿಯೋ ಸ್ವಲ್ಪ ಲೇಟ್ ಆತ್ರಿ ಶುರು ಮಾಡೋರಾಗ ಅಂದ್ರೆ, ಯಾಕಂದ್ರೆ ಅಮ್ಮ ಫಸ್ಟಿಗೆ ಇವತ್ತು ಜಳಕ ಮಾಡಿದ್ರಿ. ಜಳಕ ಮಾಡಿ ಆಮೇಲೆ ಕಡೆ ಅವ್ರಿಗೆ ದರ್ಗಾಕ್ಕೆ ಅದೆಲ್ಲ ಕರ್ಕೊಂಡು ಹೋದೆ ನಾನು ಅಲ್ಲಿವರೆಗೂ ರೀ. ಸ್ವಲ್ಪ ತಲೆನೋವು ಸಾಗಾಯ್ತು ಅನ್ನೋದ್ರೊಳಗೆ ಅಂದ್ರೆ ಮತ್ತು ಹಂಗೆ ಏನು ಮಾಡಿದ್ರು ಅಂದ್ರೆ ಅವರು ತಾಜ್ನಗರಕ್ಕೆ ಹೋದ್ರಿ. ಅಲ್ಲೊಂದು ಸ್ವಲ್ಪ ಕೆಲಸ ಐತ್ರಿ ಅವ್ರದ್ದು, ಹಾಗಾಗಿ ಹೋಗಿ ಬರ್ತೀನವ ಅಂತಂದ್ರೆ ಹ್ಞೂ ಹೋಗಿ ಬರ್ರಿ ಅಂತ ಅಂದು ಅವ್ರಿಗೆ ಮತ್ತು ರಿಕ್ಷಾಕ್ಕೆ ಕಳಿಸಿ ನಾನು ಮನೆಗೆ ಬಂದು ಇವಾಗ ಸ್ನಾನ ಮಾಡಿ ದೇವರಿಗೆಲ್ಲ ದೀಪ ಹಚ್ಚಿದೆ ರೀ. ಈಗ ದರ್ಗಾಕ್ಕೆ ಹೋಗಿ ಬರ್ತೀನಿ ರೀ. ಈಗ ಟೈಮ್ ಆಗಲಿ ಹನ್ನೊಂದು ಗಂಟೆ ಆಗಕ್ಕೆ ಬಂತ್ರಿ. ಸ್ವಲ್ಪ ಚಹಾ ಕುಡ್ದೆ ನಾನು. ಚಹಾ ಕುಡಿದು ರಾತ್ರಿದ ಅನ್ನ ಸಾರದ ಐತ್ರಿಪ್ಪ, ಹಂಗೆ ಉಳಿದು ಬಿಟ್ಟೈತ್ರಿ. ಸ್ವಲ್ಪ ಸ್ವಲ್ಪ ಮಾಡಿದ್ರು ಹಂಗೆ ನಾ ಉಳಾಕತ್ ಬಿಡ್ತ್ರಿ ಅಡಿಗೆ. ಬಾ ಇದು ಅರಿವಿ ಭಾಳ ಅರಿವಿ ಆಗ್ಬಿಟ್ರೆ ಒಂದು ಎರಡು ಮೂರು ದಿನ ನನಗೂ ಆರಾಮಿಲ್ಲ ಅಂತ ಅಂದು ಒಗ್ದಿದ್ದೇ ಇಲ್ಲ ರೀ ನಾನು. ಭಾಳ ಅಂದ್ರೆ ಭಾಳ ಆಗ್ಯಾವು. ಸ್ವಲ್ಪ ಅವ್ನು ತೊಳೆದು ಹಾಕಿ ಇದ್ದದ್ದೆಲ್ಲ ಬಿಸಿ ಮಾಡಿ ಇಡನ್ರಿ. ಸಾರು ಬಿಸಿ ಮಾಡೀನಿ, ಅನ್ನ ಒಂದು ಬಿಸಿ ಮಾಡಬೇಕಾಗಿತ್ತು, ಆಮೇಲೆ ಮಾಡಿದ್ರೆ ಆತ್ರಿಪ್ಪ. ಈಗ ಸ್ವಲ್ಪ ಅರಿವಿ ಒಗ್ದು ಹಾಕಿಬಿಡ್ತೀನಿ ರೀ. ಅರ್ಬಿ ಎಲ್ಲ ಅಷ್ಟು ಒಗೆದು ಹಾಕಿದ್ದೆ ನಾನು. ಒಂದಿಷ್ಟು ಅಮ್ಮನೂ ಇಲ್ಲೇ ಮುಂದಿನ ಮನೆ ಕಡೆ ಹಾಕಿದ್ರಿ. ಇನ್ನೊಂದು ಬಕೆಟ್ ತುಂಬಿತ್ತು. ನಮ್ಮ ಮನೆಯವ್ರು ಹೋಗ್ಯಾರ ಒಣಕಾಕ, ಯಾಕಂತಂದ್ರೆ ನಮ್ಮ ಬಾಬಾ ಬ್ಯಾಂಕಿಗೆ ಹೋಗೋದೈತಿವ ಅಂತ ನಮ್ಮ ಮಠ ಅಂತಂದ್ರೆ ಹ್ಞೂ ರೀ ಅಂದೆ. ನಮ್ಮ ಅಪ್ಪ ಅಲ್ಲಿ ರಿಕ್ಷಾ ತೊಗೊಂಬರಾಕತ್ತಾರಂತ್ರಿ ನಮ್ಮ ಆಶಾ ಅಪ್ಪ. ನಾನು ದರ್ಗಾ ಕಡೆ ಹೋಗಿ ಹಾಂ ಇಬ್ಬರು ಕೂಡ ಹೋಗಿರಿ, ಯಾಕಂದ್ರೆ ಪ್ರತಿನಿಧಿ ನಾವು ಅದೀವಲ್ರಿ ಇಲ್ಲಿ ಸಂಘನ್ಯಾಗ. ಹಾಗಾಗಿ ಇಲ್ಲಿ ದರ್ಗಾ ಕಡೆ ಬರ್ರಿ ನೀವು ಅಂತಂದ್ರೆ ಹ್ಞೂ ರೀ ಅಂತಂದು ಹೋಗ್ತೀನಿ. ಅಮ್ಮ ಹೋಗಿದ್ರಲ್ರಿ, ಅಮ್ಮನೂ ಬಂದ್ರಂತ್ರಿ. ಅವ್ರು ಇದಕ್ಕೆ ಹೋಗಿದ್ರಿ, ತಾಜ್ನಗರಕ್ಕೆ ಹೋಗಿದ್ರು, ಅವರು ಬಂದ್ರಂತೆ, ಅವರು ಬಂದ್ರಂತ. ಅಮ್ಮ ಇಲ್ಲೇ ಇಳಿತಾರೆ, ಅಪ್ಪ ನಾನು ಕೂಡ ಇದಕ್ಕೆ ಹೋಗ್ಬರ್ತೀವಿ ಬ್ಯಾಂಕಿಗೆ. ಶಾಲೆಗೆ ಹೋಗಿ ಅರ್ಶಿಯ ಬಂದು ಏನು ಏನೋ ತಿನ್ಕೊಂತ ಹೊಂಟ್ಬಿಟ್ಟಿಯಲ್ಲ. ಆಕಿ ನೋಡ್ರಿ ಹುಡುಗರೆಲ್ಲ ಹಂಗೆ ಪ್ಯಾಂಟ್ ಶರ್ಟ್ ಹಾಕೊಂಡು ಈಕಿ ಮತ್ತೆ ಮ್ಯಾಗ ಜಾಕೆಟ್ ಹಾಕ್ಯಂತಾಳ್ರಿ. ಹಾಕ್ಯಂದ್ ರೂಢಿ ಇಲ್ಲಲ್ರಿ ಅವ್ರಿಗೆ. ಪುಪ್ಪರ್ ಬರ್ತಾರಂತ ಇಲ್ಲೇ ಹೋಗಂತೆ. ದಾದಿಮ್ಮ ದಾದಿಮ್ಮ ಬರ್ತಾವ, ಕರ್ಕೊಂಡು ಹೋದ್ ಮನೆಗೆ ಬಂದ್ರಿ. ಬಂದಿದ್ರಿ ನಾವು ಬ್ಯಾಂಕಿಗೆ ಮುಗಿಸ್ಕೊಂಡ್ವಿ. ಇವಾಗ ಆಟೋ ತೊಗೊಂಡು ಹೋಗನ್ರಿ. ಇವ್ರು ಅಲ್ರಂತ್ರಿ ಮನೆಗೆ ಬರಾಕ ತಾಜ್ನಗರ್ ಹೋಗಾರಂತ. ನಾ ಏನಿಲ್ಲೇ ಮುಂದೆ ಹೋಗಿ ಅಲ್ಲಿ ಇಳಿತೀನಿ ನಮ್ಮ ಮನೆ ಕಡೆ. ಹ್ಞೂ ಇಲ್ಲಿ ನೋಡ್ರಿ ಬ್ಯಾಂಕಿಗೆ ಹೋಗಿ ಬಂದು ಮತ್ತೆ ಚುಮ್ಮರಿ ಮಾಡಿದೆ ನಾನು. ಅಮ್ಮ ಇಲ್ಲಿ ಬಾ ಯಾರ್ದೋ ಮನೆಗೆ ಹೋಗ್ಯಾರೇನ್ರಿ, ನಮ್ಮ ಇವ್ರು ಬಡಿ ಮಾರದಾರ ಇಲ್ಲಿ, ಅವ್ರ ಮನೆಗೆ ಹೋಗ್ಯಾರಂದ್ರಿ. ಟೈಮ್ ಅಲ್ಲಿ ಒಂದು ಗಂಟೆ ಹದಿನೈದು ನಿಮಿಷ ಆಯ್ತು. ಮತ್ತು ಅನ್ನಕ್ಕೂ ಇಟ್ಟರಿಪ್ಪ ನಾನು. ಅನ್ನಕ್ಕಿಟ್ಟೆ ಬೇಳೆ ಸಾರಿತ್ತು ಅದು ಬಿಸಿ ಮಾಡಿದೆ, ತತ್ತಿ ಸಾರಿತ್ತು ಅದನ್ನು ಬಿಸಿ ಮಾಡಿದೆ. ಸ್ವಲ್ಪ ಪಲ್ಯ ನೋಡ್ತೀನಿ ರೀ, ಏನರ ಇತ್ತಂತ ಹೇಳಿದ್ರೆ ಮಾಡ್ತೀನಿ ರೀ. ಅಮ್ಮ ನೀ ಬಂದರೆ ಅಮ್ಮಗೆ ಹಾಕಿಕೊಟ್ಟು ನಾನು ಹಾಕ್ಕೊಂಬಂದೆ ರೀ. ಹಂಗೆ ಇದು ನಾಷ್ಟ ಮಾಡಿಟ್ಟು ಮತ್ತೆ ಅಡುಗೆನೂ ಮಾಡಿಬಿಟ್ರಿ. ಮತ್ತು ಮಧ್ಯಾಹ್ನ ಅಂದ್ರೆ ಈಗ ಅಲ್ಲಿ ಎರಡು ಗಂಟೆ ಹಾಕೊಂತ ಏನು ರೀ. ಆದರೂ ಒಂದು ಸ್ವಲ್ಪ ಅನ್ನ ಮೆಂತ್ಯ ಪಲ್ಯ ಮಾಡಿಟ್ಟೆ ರೀ, ಯಾವಾಗ ಹೊಟ್ಟಿಸ್ದಾಗ ಉಂಡ್ರಾತಂತ ಹೇಳಂದ್ರಿ. ನಮ್ಮ ವರ್ಷನು ಬಾಂಡೆ ತಿಕ್ಕಾಕತ್ತಲ್ರಿಪ್ಪ, ಅರ್ಧಂಬರ್ಧ ಬಿಟ್ಟು ತಾಜ್ನಗರಕ್ಕೆ ಹೋದ್ರಿ ಆಕಿನೂ. ಇದು ಮಂಜ್ಲೀಸ್ ಮಂಜ್ಲೀಸ್ ಕಲಿತಾರೆ ಅವ್ರು. ಮತ್ತು ನಮ್ಮ ಸಹನಂದು ಇನ್ನೂ ಪೂರ್ತಿ ಆಗಿಲ್ಲ ರೀ ಮಂಜ್ಲೀಸ್. ಆಮೇಲೆ ಕಡೆ ಸಫಿಯಂದು ಅರ್ಧಂಬರ್ಧ ಆಗೈತ್ರಿ. ಆರೀಪ ಓದಿಸ್ತಾಳ್ರಿ ಅವ್ರಿಬ್ಬರಿಗೂ. ಮತ್ತು ಇವಾಗ ನಮ್ಮ ಸಫಿಯನ್ ಮದ್ವೆ ಅಂತ ಹೇಳಿದ್ರೆ ಮತ್ತು ಬ್ಲೌಸ್ ಹೊಲಿಯೋದು ಅದು ಇದು ಹೊಲಿಯವು ಜಗ್ಗ ಅದಾವ್ರಿ, ಏನೇನೋ ಹೆಣೆ ಹೆಣೆದದಾವ್ರಿ. ಹಾಗಾಗಿ ಆರೀಫ ಅಲ್ಲೇ ಉಳ್ಕೊಂಡಾಳ್ರಿ, ಅಲ್ಲೇ ಇಟ್ಕೊಂಡಾಳ್ರಿ ಆಕಿ, ಇಲ್ಲೇ ಇರಲಿ ಅಂತ ಹೇಳಂದು ಹ್ಞೂ ನಮ್ಮ ಅಂತ ಅಂದೆ ರೀ ನಾನು. ಮಾಡ್ಕೊಲ್ರಿ ಮತ್ತು ನಮ್ಮ ಮಗಳದ್ದು ಮದುವೆ ಅಲ್ರಿಪ್ಪ, ನಮಗೂ ಖುಷಿ ಆಗತೈತ್ರಿ, ಖುಷಿನೂ ಆಕೈತಿ ಮತ್ತು ದುಃಖನೂ ಆಗುತ್ತೆ ಫ್ರೆಂಡ್ಸ.
ಸ ಅವ್ನ ಹೊತ್ತು ಹೆತ್ತು ಅವನ್ನ ಇಷ್ಟು ದೊಡ್ಡ ಮಾಡಿ ಒಂದು ಮಾತಾಡ್ತೀವಿ, ಒಂದು ಆಡ್ತೀವಿ, ಒಮ್ಮೆ ಮಾತು ಕೇಳ್ತೇವೆ, ಒಮ್ಮೆ ಮಾತು ಕೇಳಂಗಿಲ್ಲ. ಆದರೂ ಗಂಡ ಮನೆಗೆ ಹೋಗ್ತಾವು ಅಂತೇಳಂದ್ರೆ ಯಾವ ತಾಯಿಗಾದ್ರೂ ದುಃಖ ಆಗುತ್ತೆ ರೀ, ಬೇಜಾರಾಗುತ್ತಾ. ಅದು ನಮಗೆ ಆಗಾಕತೈತ್ರಿ. ಆದರೂ ಏನು ಮಾಡಬೇಕು, ಮತ್ತು ಹೆಣ್ಮಕ್ಳ ಮೇಲೆ ಮದುವೆ ಮಾಡಿ ಕೊಡಾಕ ಬೇಕಲ್ರಿ. ಐದನೇ ತಿಂಗಳದಾಗ ನಮ್ಮ ಸೊಫಿಯನ್ ಮದ್ವೆ ರೀಪ, ಹತ್ತೊಂಬತ್ತನೇ ತಾರೀಕಿಗೆ ರೀ ಫಿಕ್ಸ್ ಆಯ್ತು ರೀ. ಆಮೇಲೆ ಕಡೆ ಈಗ ಮತ್ತೆ ಕೆಲಸ ಇದ್ದದಕ್ಕೆ ಮತ್ತು ಮಜ್ಲಿಸ್ ಓದ್ಲು ಅಂತ ಹೇಳಿದ್ನಲ್ರಿ, ನಮ್ಮ ಅರ್ಶಿ ಹಿಡ್ಕೊಂಡು ಹೋದ್ರಿ, ನಮ್ಮ ದೊಡ್ಡ ಭಯ ಬಂದದ್ರಿ. ಮತ್ತು ಅರ್ಶಿಯಾಗ ಹಿಡ್ಕೊಂಡು ಕುಂದ್ರ ಅವ್ನು ಮಂಜ್ಲಿಸ್ ಅಂತಂದ್ರಿ. ಹಾಗಾಗಿ ಅಮ್ಮ ನಾನು ಹೋಗಿ ಬರ್ತೀನಿ ಅಂತ ಹೋಗಿ ಹೋಗ್ರಿ ಬಂದೆ. ನಾನು ಒಬ್ಬೇಕಾಗೀನಿ ರೀ. ಈಗ ನಮ್ಮಮ್ಮ ಆ ಕಡೆ ಮನೆ ಮಕ್ಕೊಂದಾರ್ರಿ, ಬಾಬಾರ್ ಪಲ್ಲಂಗದ ಮ್ಯಾಗ ಮಕ್ಕೊಂದಾರಿ, ನಮ್ಮ ಮನೆಯವ್ರ ಮ್ಯಾಗ ಮಕ್ಕೊಂಡಾರ್ರಿ. ನಾನು ಇಲ್ಲಿ ಸುಮ್ಮನೆ ಕೆಳಗೆ ಹಂಗೆ ಅಡ್ಡಾಗಿದ್ದೆ ರೀ. ಏನು ಊಟ ಮಾಡ್ಬೇಕಂದ್ರೆ ಚುಮ್ಮರಿ ಲೇಟ್ ಆಯ್ತಿದ್ವಿ ರೀ, ಹಂಗಾಗಿ ಮನಸ್ಸಾಗಲಿಲ್ಲ ಊಟ ಮಾಡಾಕನು ಫ್ರೆಂಡ್ಸ. ಊಟ ಏನು ಮಾಡಲಿಲ್ಲ ರೀ ನಾನು. ಬಾರ್ಬಾ ಅಂತ ಹೇಳಿನ್ರಿ ಅರ್ಶಿಯಾಗ, ಏನು ಮಾಡ್ತಾಳೆ ಏನೋ ಗೊತ್ತಿಲ್ಲ ರೀ. ಆಕಿ ಇದ್ಲಂದ್ರೆ ಸ್ವಲ್ಪ ಮನೆ ಗದ್ಲ ಗದ್ಲರ ಇರ್ತೈತಿ ಅಂತಂದ್ರೆ ಹೋಗ್ಬಿಟ್ರಿ ಆಕಿ. ಮತ್ತು ಇವತ್ತು ರಜೆ, ನಾಳೆ ರಜೆ, ಏನು ಮಾಡ್ತಾ ಗೊತ್ತಿಲ್ಲ ರೀ, ಬರ್ತಾಳ ಇಲ್ಲ ಅಂತೇಳಂದ್ರಿ. ನೋಡ್ಬೇಕು ರೀ. ಮತ್ತು ನಾಳೆ ಅಮ್ಮ ಮೀನಕ್ಕೆ ಹೋಕಾರ ಅಂತ ಹೇಳಿದ್ರೆ ಬಾ ಅಂತಾರ ಹೇಳ್ತೀವಿ ರೀ, ಬರ್ತಾಳ್ರಿ ಸಾಯಂಕಾಲ. ಖುಷಿ ಆಗಾಕತೈತ್ರಿ. ಊಟ ಬೇಡ ಅಂತ ಹೇಳಿದ್ರು ಸುಸ್ತಾಕೈತಿ. ಹಾಗಾಗಿ ಅಗಸಿ ಅಗಸಿ ತಿನ್ನ ಅಂತ ಹೇಳ್ಯಾರ ನಮ್ಮ ವರ್ಷ ಮೇಡಮ್ ಅವರು. ಕ್ಯಾಲ್ಸಿಯಂ ಬರುತ್ತೆ ರೀ, ಮನ್ಯಾಗ ಇರ್ತೈತಿ ಎಲ್ಲ ಮದ್ದು, ಮನ್ಯಾಗಿಂದನ ಸ್ವಲ್ಪ ಜಾಸ್ತಿ ಉಪಯೋಗಿಸಿರಿ, ಆಮೇಲೆ ಕಡೆ ಗುಳಿಗಿನೂ ತಗೋರಿ, ಸ್ವಲ್ಪ ಮನ್ಯಾಗಿಂದ ಇದನ್ನ ಮಾಡ್ರಿ, ಇದು ಶಾಶ್ವತವಾಗಿ ಉಳಿತೈತಿ ಅಂತ ಹೇಳಿದ್ರಿ ನಮ್ಮ ವರ್ಷ ಮೇಡಮ್ ಅವ್ರಿ. ಹಾಗಾಗಿ ಸ್ವಲ್ಪ ಯಾವಾಗ ಯಾವಾಗಾರ ಅಗಸಿ ತಿಂತೀನಿ ರೀ, ಅಗಸಿ ಅಗಸಿ ಇಟ್ಟಿನಿ ರೀ. ಚಟ್ನಿ ಮಾಡಕ್ಕಂತ ತೊಗೊಂಬಂದ್ನಲ್ರಿ, ಅರ್ಧ ಮಾಡೀನಿ, ಅರ್ಧ ಹಂಗೆ ಇಟ್ಟೀನಿ ರೀ. ಅವನ್ನ ಇವಾಗ ಹಿಂಗೆ ಮಧ್ಯಾಹ್ನ ಅದು ಒಂದು ಒಂದೊಂದು ಟೀ ಸ್ಪೂನಷ್ಟು ತಿಂದ್ಬಿಡ್ತೀನಿ, ತಿಂದು ನೀರು ಕುಡಿತೀನಿ ರೀ. ಚಲೋ ಅನ್ಸಕೈತಿ. ಆದರೂ ಚಪ್ಪಲಿ ಒಂದು ಹಾಕೊಂಡು ಜಾಸ್ತಿ ಅಡ್ಡಾಡಂಗೆ ಇಲ್ಲ ಬಿಡ್ರಿಪ್ಪ ಹೊರಗೆ. ನಾವು ಮೊಣಕಾಲು ನೋವು ಆದಂಗೆ ಆಗ್ಬಿಡ್ತಾವ್ರಿ. ಅವನು ಕೆಳಗೆ ಬಗ್ಗಿ ಚಪ್ಪಲ್ ಕಡಿ ತೊಗೋಬೇಕಂದ್ರೆ ಬೇಜಾರು ನನಗೆ. ಹಂಗೆ ಬುರ್ಕ ಹಾಕೊಂಡು ಹಂಗೆ ಹೊಂಟ್ಬಿಡ್ತೀನಿ ರೀ. ಒಂದು ಹಳ್ಳ ನಟ್ತು ಅಂದ್ರೆ ಅಯ್ಯಪ್ಪ, ಹುಟ್ಟಿದ್ದು ಬೆಳೆದಿದ್ದು ಕೂಡೆ ನನಗೆ ಇದಾಕೈತಿ ನೋಡ್ರಿ. ಎಷ್ಟು ಹಳ್ಳ ನಟ್ಟವು, ಎಷ್ಟು ಮುಳ್ಳು ನಡ್ತಾವ್ರಿ, ಹಂಗೆ ನೋವಾಗಲ್ರಿ. ಈ ಕಾಲು ನೋವು ಅಂತ ಬಂದಾಗ ಒಂದು ಹಳ್ಳು ರೀ ಅಷ್ಟ ಸ್ವ ಸ್ವಲ್ಪ ಹಿಂಗೆ ಹಳ್ಳಿನ ಮೇಲೆ ಕಾಲು ಇಡ್ತೀವಲ್ರಿ ಕಲ್ಲು ಮೇಲೆ, ಅಯ್ಯಪ್ಪ ಅದು ಯಾಕೋ ತಡ್ಕೊಳಕನ ಆಗೋಲ್ತು. ಏನಾಗಿದ್ದೋ ನನ್ನ ಒಳಗೆ ಕಾಲು ಅನ್ನಂಗೆ ಆಗ್ಯಾವ ನೋಡ್ರಿ, ಅಷ್ಟು ನೋವು ಆಕತ್ತವ್ರಿ. ಬೇಜಾರಿಪ್ಪ ಈ ಕಾಲಿನ ನೋವಿನ ಸಂಬಂಧ ಒಂದು ನನಗಂತೂ. ಹೆಂಗೆ ನೋಡ್ರಿ, ಎಲ್ಲ ಕ್ಯಾಲ್ಸಿಯಂ ಗುಳಿಗೆ ಕೊಟ್ಟಿದ್ರಿ, ಒಂದು ಹದಿನೈದು ದಿನದ ಏನು ಕೊಟ್ಟಿದ್ರಿ, ಎಲ್ಲ ನುಂಗಿದಿರಿ ಅವನು. ಇಂಜೆಕ್ಷನ್ನು ಮಾಡಿಸ್ಕೊಂಡೇರಿ. ಆದರೂ ಕಾಲು ಇನ್ನೂ ಸುರು ಸುರು ಅನ್ನೋದು ಬಿಡವಲ್ಲರಿಪ್ಪ. ಏನು ತಿನ್ನಬೇಕು, ಏನು ಉಣ್ಬೇಕು, ನನಗಂತೂ ಏನು ಅರ್ಥನ ಆಗೋಲ್ತ್ರಿ. ಬೇಜಾರಿ ಕಾಲು ನೋವಿನ ಸಂಬಂಧ ನನಗೂ. ಟೈಮ್ ಆಗಲಿಗ ಐದು ಗಂಟೆ ಆತ್ರಿ. ನಮ್ಮದು ಡ್ಯೂಟಿ ಡ್ಯೂಟಿ ಇದು ಟೈಮ್ ಶುರು ಆತ್ರಿ. ಅಮ್ಮ ಮನಗಿದಾರಿ, ಎಬ್ಬಿಸ್ತೀನಿ ರೀ. ಮತ್ತು ಅವ್ರಿಗೆ ನಿದ್ದೆ ಹತ್ಬಿಡತ್ರಿ. ಈಗ ಜಲ್ದಿ ಎಬ್ಬಿಸ್ತಿಲ್ಲ ಅಂದ್ರೆ ಏನು ಬೇವ ಜಲ್ದಿ ಎಬ್ಬಿಸ್ಬಾರ್ದನ್ ಬೇ, ಟೈಮ್ ಭಾಳ ಆಗ್ಬಿಡ್ತಾನೆ ಅಂತಾರೆ ಅವ್ರು. ಅದಕ್ಕೆ ಅವ್ರಿಗೆ ಮೊದಲು ಎಬ್ಬಿಸಿ ಆಮೇಲೆ ಕಡೆ ಚಾಯ್ ಕೆಡ್ತೀನಿ ರೀ.
ಎಬ್ಸಿದೆ ರೀ ಅಮ್ಮಾಗ. ಟೈಮ್ ಐದು ಗಂಟೆ ಆಗೈತೆ ಅಂತಂದು ಹ್ಞೂ ನಾವು ಹೇಳ್ತೀನಿ ಅಂದ್ರೆ ಚಾ ಕಿಟ್ಟಿನ್ರಿ ನಾಗಿನ್ನೆ ಸ್ವಲ್ಪ ಚಹಾ ಕುಡಿಯನ್ರಿ. ಮಕ್ಕೊಂದು ಮಕ್ಕೊಂದು ಹೇಳ್ತೀವಲ್ರಿ, ಹಂಗೆ ನಿದ್ದೆ ಹತ್ತಿಲ್ಲ ಅಂದ್ರೆ ಆತು, ಹತ್ತಿದ್ರ ಆತು. ಥಂಡಿ ಬಂದಂಗೆ ಆಗ್ಬಿಡತ್ರಿ ಪಾಪ ಮೈಯೊಳಗೆ ರೀ. ಸುಮ್ಮನೆ ಅಡ್ಡಾಡ್ಕೊಂತಿದ್ರೆ ಏನು ಅನ್ಸಂಗಿಲ್ಲ ರೀ ಅದು. ಮಕ್ಕೊಂಡಿದ್ದ ತಕ್ಷಣ ಥಂಡಿ ರೀ. ಸ್ವಲ್ಪ ಚಹಾ ಬೇಕು ಅನ್ಸಕತ್ ಬಿಡತ್ರಿ, ಹಾಗಾಗಿ ಚಹಾ ಕುಡಿಯನ್ರಿ ಮೊದ್ಲು. ಹ್ಞೂ ಇವಾಗ ಅಂಗಡಿ ಬಂದ್ರಿ ಅಮ್ಮ. ನಾನು ಸಾಮಾನು ತಗೊಂಬರಕ್ಕೆ ಹೋಗ್ಬೇಕು ಅನ್ಕೊಂಡೆ ರೀ. ನಮ್ಮ ಮನೆಯವರು ಎರಡು ಬುಟ್ಟಿ ಹೊತ್ಕೊಂಡು ಒಂದು ಬುಟ್ಟಿ ಕೈ ಹಿಡ್ಕೊಂಬಂದಿರ್ತಾಳ್ರಿ ಅವ್ರು. ಹೋಗಿ ಇಸ್ಕೊಂಬರ್ತೀನಿ ರೀ. ಅಂಗಡಿ ಹೋಗಿ ಎಲ್ಲ ಸಾಮಾನು ಇಟ್ಟು ಬಂದಿರಿ. ಮತ್ತು ಫಸ್ಟ್ ಕಸ ಹೊಡೆದಿರಿ. ಕಸ ಹೊಡೆದು ದೇವ್ರ ದೀಪ ಹಚ್ತೀನಿ ರೀ. ಈಗ ದೇವ್ರ ದೀಪ ಹಚ್ಚಿ ಅಮ್ಮ ಅಂತೂ ಇವ ಅನ್ನ ಇತ್ತಂದ್ರೆ ಏನು ಮಾಡೋಕೆ ಹೋಗ್ಬೇಡ, ಸಾರು ಇತ್ತಂದ್ರೆ ಮಾಡಬೇಡ, ಬೇಕಂದ್ರೆ ಒಂದು ಎರಡು ರೊಟ್ಟಿ ಇದ್ವಂದ್ರೆ ಅದನ್ನು ಒಗ್ಗರಣೆ ಕೊಟ್ಟು ಸುಮ್ಮನೆ ಕೂತ್ಕೊಂಡ್ಬಿಡು, ಏನು ಮಾಡೋಕೆ ಹೋಗ್ಬೇಡ ಅಡುಗೆ ಅಂತ ಹೇಳ್ಯಾರಿ. ಹ್ಞೂ ನಮ್ಮ ಅಂತ ಹೇಳಿ, ಯಾಕಂದ್ರೆ ಅನ್ನ ಐತ್ರಿ ಇನ್ನೂ ಸ್ವಲ್ಪ, ಹಾಗಾಗಿ ಏನು ಮಾಡಲ್ರಿಪ್ಪ ಇವತ್ತು ಅಡುಗೆನ. ಮೊದಲು ದೇವ್ರ ದೀಪ ಹಚ್ತೀನಿ ರೀ. ದೇವ್ರ ದೀಪ ಹಚ್ಚಿ ಆಮೇಲೆ ಕಡೆ ಅವ್ರಿಗೊಂದು ಸ್ವಲ್ಪ ಚಹಾ ಅದು ಮಾಡ್ಕೊಂಡು ಹೋಗ್ತೀನಿ ರೀ. ದೇವ್ರಿಗೆ ದೀಪ ಹಚ್ಚಿದೆ ರೀ. ಮತ್ತು ನಾನು ರೆಡಿ ಆದೆ ರೀ. ಎಲ್ಲಿಪ್ಪ ಅಂದ್ರೆ ನೋಡ್ರಿ ಚಹಾ ರೆಡಿ ಮಾಡಿಟ್ಟೀನಿ ರೀ. ಈಗ ಚಹಾ ತೊಗೊಂಡು ಹೋಗ್ತೀನಿ ರೀ ಅಮ್ಮಾಗ.
ಬಂಜೆಯರ ಮಡಿಲಲ್ಲಿ ಮಗುವನ್ನು ಇತ್ತವನೇ, ಬರಡೆಮ್ಮೆ ಮೊಲೆಯಿಂದ ಹಾಲನ್ನು ಕರೆದವನೇ. ಬಂಜೆಯರ ಮಡಿಲಲ್ಲಿ ಮಗುವನ್ನು ಇತ್ತವನೇ, ಬರಡೆಮ್ಮೆ ಮೊಲೆಯಿಂದ ಹಾಲನ್ನು ಕರೆದವನೇ, ಕುರುಡನಿಗೆ.
ಪಕ್ಕಿ ಸ್ವಾಮಿ ಇದ್ರ ಅದು ಮೂರ್ತಿಮ. ಹಾಂ, ಶಿರಹಟ್ಟಿ ಪಕ್ಕಿ ಸ್ವಾಮಿ ಎಲ್ಲಿ ಇಲ್ಲಿ ಗುಣಕಲ ಕಟ್ಟ್ಯಾರ? ಹೌದನ್ರಿ? ಏನೈತನ್ ಬಿಡಮ್ಮ ಹಂಗದ. ಹಾಂ, ಆಸಿಫ್ ರೀ ಎಲ್ಲದಾನ್ರಿ? ಮನಿಗೆ ಬಂದಿರಿ, ಪರ್ಷಿಯ ಬಂದಾಳ್ರಿ. ಬಂದೆ ಅರ್ಷಿಯ?
ಹಾ, ಉಪ್ಪು ಜೊತೆ ಬಂದೆ.
ಯಾರು ಕರ್ಕೊಂಬಂದ್ರ? ಪುಪ್ಪರ್ ಬಂದ್ರನ?
ಹ್ಮ್, ಬಂದ್ರು ಅಲ್ಲಿ.
ಅಲ್ಲಿ ಅಂಗಡಿ ಕಡೆ ಬರ್ಲಿಲ್ಲ ಅವ್ರು ಇನ್ನ? ಹೌದನ್ನ? ಅವ್ರು ಹಿಂಗೆ ಬಂದಾರ, ಹಿಂಗೆ ಬಂದೆನ?
ಹಾ,
ಹಾಂ ಹಾಂ, ನಾನು ಬಂದ್ಬಿಟ್ಟಿನಿ ಹಂಗಾದ್ರೆ. ಆಪಾರ ಏನು ಮಾಡತ್ತಿದ್ರವ?
ಕುಂತಿದ್ರು.
ಕುಂತಿದ್ರ?
ಹ್ಮ್, ಇಲ್ಲ ಇನ್ನ.
ಮಂಜ್ಲೀಸ್ ಓದಾಕತ್ತಿದ್ರನ? ಇನ್ನೂ ಇಲ್ಲ. ಹಾಂ ಹಾಂ, ನಮ್ಮ ಅರ್ಷಿಯ ಮಂಜ್ಲೀಸ್ ಹಿಡ್ಕೊಂಡು ಹೋಗಿದ್ಲರಿಪ್ಪ, ನಮ್ಮ ಬಾಬಾ ಕರ್ಕೊಂಡು ಹೋಗಿದ್ರು. ಬಂದ್ರಿ ಈಗ ಅರ್ಷಿಯ. ನಾನು ಸ್ವಲ್ಪ ಎ ಟಿ ಎಮ್ಗೆ ಹೋಗ್ಬರ್ತೀನಿ ತಡಿ, ಸುಲ್ತಾನ ಕರ್ಕೊಂಡು.
ಹಾ ಹಾ.
ಅದಿಲ್ಲ?
ಹ್ಮ್,
ಹಾಂ, ಸುಲ್ತಾನ್ ಬಂದಾನ ಅದಿಲ್ಲ?
ಹಾ,
ಹ್ಞೂ, ಅವನ ದಾರಿ ಕಾಯಕತ್ತಿದ್ದೆ ನಾ ಈಗ.
ಅಲ್ಲೇ ಹೋಗ್ಯ ನೋಡು ಅವನು ಅಂಗಡಿ ಕಡೆ.
ಅಂಗಡಿ ಕಡೆ ಹೋದ್ ನಾನು ಫೋನ್ ಹಚ್ತೀನಿ ತಡಿ ಅವಂಗ. ನಮ್ಮ ಸುಲ್ತಾನ್ ಕರ್ಕೊಂಡು ಎ ಟಿ ಎಮ್ಗೆ ಹೋಗಿ ಬಂದೆ ನಾನು. ಹೋಗಿ ಬರ್ಬಿಟ್ಟಂದ್ರೆ ಅರ್ಶಿಯ ಅಯ್ಯಮ್ಮ ಚಿಕನ್ ತರಬೇಕಿತ್ತು ಅಂತ ಅನ್ನಕತ್ರಿ. ಮಕ್ಳು ಕೇಳಿದ್ರಾಗ ಒಂಥರ ಆಗ್ಬಿಡತ್ರಿ. ಹಾಗಾಗಿ ಒಂದು ನೂರು ರೂಪಾಯಿ ತೊಗೊಂಬೋಗುವ, ಎಷ್ಟು ಬರುತ್ತೆ ಅಷ್ಟೇ ಅಂಕಿ ಜೊತೆ ಗೊತ್ತಿಲ್ಲ ನಾನು, ತೊಗೊಂಬೋಗ ಅಂತ ಹೇಳಿ ಕಳ್ಸೀನಿ ರೀ. ಹ್ಞೂ ಅಂತ ಹೋಗ್ಯಾಳ. ಆಕಿ ಬರಲಿ ಮಟ ಅಂದ್ರೆ ಮತ್ತು ನಾನು ಇಲ್ಲಿ ಉಳ್ಳಾಗಡ್ಡಿದೆಲ್ಲ ಹೆಚ್ಚಿಟ್ಕೊಂಡಿರಿ. ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಹೆಚ್ಚಿಟ್ಟೀನಿ ರೀ. ಸ್ವಲ್ಪ ಅನ್ನ ಮಾಡಬೇಕು, ಆಮೇಲೆ ಮಾಡ್ತೀನಿ ರೀ. ಇಲ್ಲಿ ಉಳ್ಳಾಗಡ್ಡಿಲಿಂತ ಮಾಡತ್ತೀನಿ ರೀ ನಾನು ಚಿಕನ್ ಪಲ್ಯ. ಇದು ಮಾಡಂಗಿಲ್ಲ ರೀ, ಏನ್ರಿ ಅದು ಉಳ್ಳಾಗಡ್ಡಿ ಹಾಕಿವ್ರಿ ಈಗ ಎಣ್ಣೆ ಒಳಗೆ. ಎಣ್ಣೆ ಒಳಗೆ ಚಲೋ ಫ್ರೈ ಆಗತ್ತ ಉಳ್ಳಾಗಡ್ಡಿ. ಸ್ವಲ್ಪ ಇದು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದ ಹಾಕಿ ಅಷ್ಟ ಮಾಡ್ಬಿಡ್ತೀವಿ ರೀ. ಮಸಾಲೆ ಗಿಸಾಲೆ ಏನು ಹಾಕಂಗಿಲ್ಲ ರೀ ಜಾಸ್ತಿ, ಅಂದ್ರೆ ಕೊಬ್ಬರಿ ಹಾಕಂಗಿಲ್ಲ ರೀ. ಗರಂ ಮಸಾಲ ಅದು ಹಾಕ್ತೀನಿ ರೀ. ಇಲ್ಲಿ ಚಿಕನ್ ಕುದಿಯಕೈತ್ರಿ. ಈಗ ಸೈಡ್ ಏನು ಮಾಡಣಪ್ಪ ಅಂದ್ರೆ ಒಂದು ಬಾಳ್ಗೆ ಒಳಗೆ ನಾನು ಎಣ್ಣೆ ಕಾಯ್ಕಿಟ್ಟೀನಿ ರೀ. ಈಗ ಇದ್ರೊಳಗೆ ಉಳ್ಳಾಗಡ್ಡಿ ಹಾಕೊಂಬಿಡಣ್ರಿ. ಉಳ್ಳಾಗಡ್ಡಿ ಚಲೋ ಫ್ರೈ ಮಾಡ್ಕೊಳನ್ರಿ. ಈಗ ಒಂದು ಇದು ಕಬಾಬ್ ಕರ್ದಿದ್ದಲ್ರಿ, ಆ ಎಣ್ಣೆ ರೀ ಇದು ಇತ್ತು ರೀ, ಅದನ್ನ ಹಾಕಿದೆ ರೀ. ಇಲ್ಲಿ ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆದ್ಮೇಲೆ ಟೊಮೆಟೊ ಹಣ್ಣು ಕೊತ್ತಂಬರಿ ಹಾಕೀನಿ ರೀ. ಸ್ವಲ್ಪ ಅದನ್ನ ಚಲೋ ಹೊತ್ನಾಗಿ ಫ್ರೈ ಮಾಡ್ಕೊಳನ್ರಿ. ಇವಾಗ ಏನು ಮಾಡಪ್ಪ ಅಂದ್ರೆ ಕುದಿಸ್ತಂಥ ಚಿಕನ್ ಏನೈತಲ್ರಿ ಇದ್ರೊಳಗೆ ಹಾಕೊಂಬಿಡಣ್ರಿ. ಹಾಕೊಂಡು ಇವಾಗ ಖಾರ ಉಪ್ಪು ಉಪ್ಪು ಸ್ವಲ್ಪ ನೋಡಿ ಹಾಕೋಬೇಕ್ರಿ. ಆಮೇಲೆ ಕಡೆ ಗರಂ ಮಸಾಲ ಅದೆಲ್ಲ ಹಾಕೊತೀನಿ ರೀ. ಹ್ಞೂ ಈಗ ನೋಡ್ರಿ ಇಲ್ಲಿ ಗರಂ ಮಸಾಲ, ಒಣ ಖಾರ ಪುಡಿ ರೀ, ಮತ್ತೊಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿದೆ. ಇದನ್ನ ಹಾಕಿದೆ ರೀ, ಧನಿಯಾ ಪುಡಿ, ಗರಂ ಮಸಾಲ ಅದೆಲ್ಲ ಹಾಕಿ ಚಲೋ ಮಿಕ್ಸ್ ಮಾಡಿ ಈಗ ಸ್ವಲ್ಪ ನೀರು ಹಾಕನ್ರಿ. ನೀರು ಹಾಕಿದ್ಮೇಲೆ ಉಪ್ಪು ನೋಡ್ತೀನಿ ರೀ, ಅಂದ್ರೆ ಗೊತ್ತಾಗುತ್ತೆ ಅದು. ಈಗ ಎಣ್ಣೆ ಒಳಗೆ ನೋಡ್ಬಿಟ್ರೆ ಗೊತ್ತಾಗಂಗಿಲ್ಲ ರೀ ಅದು. ಚಿಕನ್ ಪಲ್ಯ ಅಂತ ರೆಡಿ ಆಗತ್ರಿ. ಈಗ ಚಿಕನ್ ಪಲ್ಯ ಮಾಡಿದ್ವಿ ಅಂತ ಹೇಳಿದ್ರೆ ರೊಟ್ಟಿ ಒಗ್ಗರಣೆ ಹಾಕಿದ್ರೆ ಚಲೋ ಆಗಲ್ರಿ ಅದು. ರೊಟ್ಟಿ ಮಾಡಬೇಕ್ರಿ, ಒಂದು ನಾಲ್ಕು ರೊಟ್ಟಿ ಮಾಡ್ಬಿಡ್ತೀನಿ ರೀ. ನಮಗದವ್ರಿ ತಳನು ಅಮ್ಮಗನ ಒಂದೆರಡು ಮಾಡ್ತೀನಿ ರೀ. ಈಗ ರೊಟ್ಟಿ ಮಾಡೋದು ಮುಗೀತ್ರಿ. ಈಗ ಗ್ಯಾಸ್ ಆಫ್ ಮಾಡ್ಕೊಂಡು ರೊಟ್ಟಿ ಮುಚ್ಚಿಟ್ಬಿಡನ್ರಿ. ಮತ್ತು ಅಮ್ಮ ಬರೋವ್ರಿಗೂ ಮೆತ್ತಗಿರ್ಬೇಕಲ್ರಿ ಅದಕ್ಕೆ ರೀ. ನಮ್ಮ ಅರ್ಶಿಯ ಟೇಸ್ಟ್ ಮಾಡಕತ್ಲರಿ ಈಗ. ಬಿಸಿ ಬಿಸಿ ರೊಟ್ಟಿ, ಬಿಸಿ ಬಿಸಿ ಚಿಕನ್ ಪಲ್ಯ. ಊಟ ಮಾಡ್ತೀಯ ಅರ್ಶಿಯ ನೀನು? ಉಂಡು ಬಿಡಮ್ಮ, ಉಂಡು ಮೀನದು ತೊಗೊಂಬರ್ದ್ರ ತೊಳ್ಯಾಕ ಗಟ್ಟಾಗ್ವಾ ತೊಳಿತೈತ್ರಿಪ್ಪ ಕೂಸು ಎಲ್ಲ ಮಾಡ್ದೈತ್ರಿ. ಈ ಬಾಂಡೆ ತಿಕ್ಕಂತ ಹೇಳಿದೆ ರೀ, ಸ್ವಲ್ಪ ಅದು ತಗೋ ಅಂತ ಹೇಳ್ರಿ. ಏನು ಭಾಳಷ್ಟು ಆಗಿದ್ಮೇಲೆ ತಿಕ್ತಾಳೆ ಏನ್ರಿ? ಭಾಳಷ್ಟು ಆಗಿದ್ಮೇಲೆ ಹೆಂಗೆ ಮಾಡ್ತಾರೆ ಅದ ತಿಕ್ತಾಳ್ರಿ. ಅಮ್ಮಿ ಅಮ್ಮಿ ಅಂತ ಕರಿತಾಳೆ. ನಾನು ಅದು ಬುಟ್ಟಿ ಒಳಗೆ ಒಯ್ಯಕ್ಕೆ ಕರ್ಯಾಕತ್ತಾನ ಅಂತಂದು ನಾ ಅಂತೀನಿ ರೀ. ಅಮ್ಮ ಇಷ್ಟು ತೊಳಿ ಬಾ ನೀನು ಅಂತಂತಾಳ್ರಿ. ಸ್ವಲ್ಪ ಸ್ವಲ್ಪ ಇದ್ದಾಗ ತೊಗೊಂಬಂದಿಡ ಅರ್ಶಿಯ ನೀನು. ಹಾಂ, ಭಾಳಷ್ಟು ಆಗಲ್ಲ ಅನ್ಬೇಡ, ಭಾಳಷ್ಟು ಆದ್ರೆ ನೀನು ಫಿಫ್ಟಿ ಫಿಫ್ಟಿ ಮಾಡಿಬಿಡ್ತಿದ್ದಿ ತೊಳೆದ್ರೊಳಗು. ಸ್ವಲ್ಪ ಆದ್ರೆ ತೊಳ್ಕೊಂಬರ್ತಿದ್ದೆ, ಹೌದಿಲ್ಲ? ಮತ್ತು ಇವಾಗ ನಾನು ಅಂಗಡಿಗೆ ಹೋಗ್ತೀನಿ ರೀ. ಯಾಕೋ ಗೊತ್ತಿಲ್ಲರಿಪ್ಪ ಕಾಲು ಯಾಕೆ ಇವತ್ತು ನಾನು ಊಟನೇ ಮಾಡಿಲ್ಲ, ಊಟ ಮಾಡೋಕೆ ಮನ್ಸಾಗಿಲ್ಲ ರೀ ಇವತ್ತು. ಎರಡು ಗಂಟೆಗೆ ಅದು ಒಂದು ನಾಲ್ಕು ಕಾಳು ಚುಮ್ಮರಿ ತಿಂದು ಚಹಾ ಕುಡಿದ್ದೆ ಅಷ್ಟೇ ನಾನು. ಹಾಗಾಗಿ ಯಾಕೋ ಇದಾದಂಗೆ ಆಗೈತಿ, ಉಣ್ಬೇಕಂತ ಮನಸ್ಸು ಇದಾವಲ್ತು. ಒಂದು ಕ್ಯಾರೆಟ್ ಐತ್ರಿ ಗಜ್ಜರಿನಂತಲ್ರಿ ಅದು, ಅದನ್ನ ತಿಂದು ಅಂಗಡಿ ಹೋಗ್ತೀನಿ ರೀ. ಅಂದ್ರೆ ಸ್ವಲ್ಪ ತಾಕತ್ತು ಬರತ್ತೇನು ರೀ ಒಂದು ಗಜ್ಜರಿ ತಿನ್ನೋದ್ರೊಳಗೆ ಅಂದ್ರೆ. ಅದಕ್ಕೆ ನಾನು ಸ್ವಲ್ಪ ತಿಂದು ಹೋಗನ್ರಿ. ಕಾಲ ಮುಂದಕ್ಕೆ ಹಾಕೋರು ಹೋಗ್ರಿ ಇವತ್ತು, ಯಾಕಂದ್ರೆ ನಂಗೆ ಅಷ್ಟು ಸುಸ್ತಾಗ್ಬಿಟ್ಟೈತ್ರಿ. ಹ್ಞೂ ಇಲ್ಲಿ ನಾನು ಇವೆರಡು ಬುಟ್ಟಿ ತೊಗೊಂಬಂದಿರಿಪ್ಪ. ಒಂದು ಬಗಲಾಗ ಒಂದು ಕೈ ಹಿಡ್ಕೊಂಬರ್ಬಿಟ್ಟ ಅಂದ್ರೆ ಅಯ್ಯಪ್ಪ ನಡಕ ಇಟ್ಟು ಬಂದ್ಬಿಡ್ಲೆ ನನ್ನ ಅಷ್ಟು ಇದಾಗಕತ್ತೈತ್ರಿ. ಆದರೂ ಹೆಂಗೆ ಕಷ್ಟಪಟ್ಟು ಇಲ್ಲಿ ಮಟ್ಟ ತಗೊಬಂದ್ಬಿಟ್ರಿ. ನಮ್ಮ ಮನೆಯವ್ರು ಬೇದ್ರಿ, ಇಟ್ಟು ಹೋಗು ನಾನೆಲ್ಲ ತೊಗೊಂಬರ್ತೀನಿ ಅಂತಂದು. ಅವ್ರಿಗೆ ಒಜ್ಜಾಕೈತೆ ಅಂತ ನಾನು ರೀ, ನನಗೆ ಒಜ್ಜಾಕೈತೆ ಅಂತ ಅವರು. ಪಾಪ ಅವ್ರಿಗೆ ಒಜ್ಜಾಗೈತೆ ಬೇಡ ಅಂತ ನಾನು ತೊಗೊಂಡ್ಬಿಟ್ರಿ ಇವತ್ತು ದೊಡ್ಡ ಸಾಹಸ ಮಾಡಿ. ಅರ್ಷಿಯಾ ಬಾ ಮೇಲೆ ಹೊರಗೆ, ನಾ ಬೆಕ್ಕಿ ನಾಗಿ ಹಾಕೊಂಡು ಹೋದ ಬುಟ್ಟಿನ ಬುಟ್ಟಿನಾಗ ಓದ್ಕೋಬೇಕು ಬಾ ಪಟ್ನ ಬಾ.
ನಾನು ಇಲ್ಲೇ ಇಟ್ಟಿನ ಒಣ ಬಿಟ್ಟಿದ್ದು ಹಂಗಾರೆ ಹೊಕ್ಕಿ ನಾನು ಒಣ ಮೀನು ಬುಟ್ಟಿ ಇಲ್ಲದಾವು. ಇಲ್ಲಿ ನೋಡ್ರಿ, ಅಲ್ಲಿ ಅಮ್ಮ ಉಣ್ಣಾಕ್ ಕುಂತಾರೆ, ಇಲ್ಲಿ ಹೊರಗೆ ನಮ್ಮ ಮನೆಯವ್ರು ಉಣ್ಣಾಕ್ ಕುಂತಾರೆ, ಇಲ್ಲಿ ನಾನು ಊಟ ಮಾಡಕ್ ಕುಂತೀನಿ ರೀ. ನಂದು ಸ್ವಲ್ಪ ಈ ಥರ ಅವ್ರಿಗೇನಿಲ್ಲ ರೀ, ಒಲ್ಲೆ ಅಂತಾರೆ ಅವ್ರು ಏನು ಇದನ್ನ ನಾನು ಹಚ್ಕೊಂಡೀನಿ ರೀ. ಪಚ್ಚಡಿ ರೀ, ಆಮೇಲೆ ಕಡೆ ಮೆಂತೆ, ಸೊಪ್ಪಿನ ಪಲ್ಯ, ಅಗಸಿ ಚಟ್ನಿ, ಕೊಬ್ಬರಿ ಚಟ್ನಿ, ಸ್ವಲ್ಪ ಚಿಕನ್ ರೀ, ರೊಟ್ಟಿ. ಊಟ ಮಾಡೋಣ ಈಗ. ನೋಡ್ರಿಪ್ಪ ನಮ್ದು ಊಟ ಆತ್ರಿ ಈಗ. ನಮ್ಮ ಆಸಿಫ್ ಬಂದೇ ಇಲ್ಲ ರೀ ಇನ್ನೂ, ಯಾಕಂದ್ರೆ ಅಲ್ಲಿ ಕ್ರಿಕೆಟ್ ಅದಾವಂತ್ರಿ ಶಾ ಇದು ಚಿಕ್ಕಮಠ ಶಾಲೆ ಒಳಗೆ ರೀ, ಕನ್ನಡ ಶಾಲೆ ಒಳಗೆ. ಅಲ್ಲಿ ಹೋಗ್ಯಾನ್ರಿ, ಬಂದು ಊಟ ಮಾಡಿ ಹೋಗ್ಯಾನ್ರಿ, ಮತ್ತೆ ಹೋಗ್ಬಿಟ್ಟಾನ. ಮತ್ತು ಅಮ್ಮಾರ ಜಲ್ದಿ ಮಕ್ಕೊಂತಾರ್ರಿ, ಕದ ಮುಚ್ಕೊಂಡು ಪಾಪ ಈಗ ಅವ್ನು ಕರ್ಕೊಂಬರಕ ಹೋಗಕತ್ತಿ ನೋಡ್ರಿ. ಅಲ್ಲಿ ಫುಲ್ಲು ಗದ್ದಲ ಅಂದ್ರೆ ಗದ್ದಲ ರೀ. ಟೈಮ್ ಆಗಲಿಕ್ಕೆ ಹತ್ತುವರೆ ಹತ್ತು. ಗಾಡಿ ನೋಡ್ರಿ ಇಲ್ಲಿ ಎಷ್ಟು ನಿಂತಾವ್ರಿ. ಇಂತ ಅಂತ ಒಂದು ಹೋಗಿಡ್ರಿ. ನಾನು ಆ ಕಡೆ ದಾಟಲ್ಲ, ಅಲ್ಲಿ ಹೆಣ್ಮಕ್ಳು ಯಾರು ಹಂಗಿಲ್ಲ, ಗಂಡ್ಮಕ್ಳು ಇರ್ತಾರ, ಹೋಗ್ರಿ ಅವ್ನು ಕರೀರಿ.
ಫುಲ್ ಎಫರ್ಟ್ ಹಾಕಿ ತಂಡಕ್ಕೆ ನಾಲ್ಕು ರನ್ಗಳನ್ನ ಸೇವ್ ಮಾಡಿದ್ದಾರೆ ಮಂಜು ಅವರು. ಒಂದೇ ಓವರ್ನಿಂದ ಅವರು ಫೀಲ್ಡಿಂಗ್ ನೋಡ್ಬೇಕು ನೀವು, ಬಹಳ ಚೆನ್ನಾಗಿ ಮಾಡ್ತಿದ್ದಾರೆ ಅವರು. ಎಸ್, ಡಾಟ್ ಬಾಲ್, ಯಾವುದೇ ರನ್ಗಳಿಲ್ಲ. ಇಲ್ಲಿ ನೋಡ್ಬೇಕು ನಾವು, ಒಳ್ಳೆ ಕೀಪಿಂಗ್ ಕೂಡ ಮಾಡ್ತಿದ್ದಾರೆ ಕಿರಣ್ ಅವರು. Not out. Remaining one ball.
ಹ್ಞೂ ಕರ್ಕೊಂಬಂದಿರಿ ಆಸಿಫ್ ರೀ. ಕ್ರಿಕೆಟ್ ಮಸ್ತ್ ಆಡಕತ್ತಾರ ಅಲ್ಲಿ. ಹ್ಞೂ ಮೊಕ್ಕ ಮೊಕ್ಕ ಪಸಾಕಿ ಮಚ್ಚರ್ದಾನಿ ಕಟ್ಕೊಂಡು ಇಲ್ಲ ತಂದು ಸೊಳ್ಳೆ ಕಡಿತಾವ ಮತ್ತೆ ಮೊಕ್ಕ ಇಲ್ಲ ಅಂತಂದ್ರೆ. ಮತ್ತು ಫ್ರೆಂಡ್ಸ, ಇವತ್ತಿನ ಕಮೆಂಟ್ನೊಳಗೆ ಎಲ್ಲರೂ ಭಾಳ ಅಂದ್ರೆ ಭಾಳ ಚಂದ ಕಮೆಂಟ್ ಕಳಿಸಿರಿ. ನಾನು ರಿಪ್ಲೈ ಮಾಡಿಲ್ಲ ರೀ ಅಷ್ಟೇ ರೀ, ಯಾಕಂತಂದರೆ ನನಗೂ ಸುಸ್ತಾಗಿದ್ದಕ್ಕೆ ಅದಕ್ಕೆ ನಾನು ರಿಪ್ಲೈನ ಮಾಡಿಲ್ಲ ರೀ ಕಮೆಂಟ್ಗೆ. ಮಾಡ್ತೀನಿ ರೀ ಇನ್ಮೇಲೆ, ಯಾರೂ ಬೇಜಾರು ಮಾಡ್ಕೋಬೇಡ್ರಿ, ಯಾಕಂದ್ರೆ ರಿಪ್ಲೈನ ಮಾಡ್ತಾಯಿಲ್ಲ ಅಂತಂದು ಹೇಳಿರಿ. ಮಾಡ್ತೀನಿ ರೀ ನಾನು ಖಂಡಿತವಾಗಿ. ನಾನು ಪಟ ಪಟ ಅಂತ ಹೇಳಿ ಮಾಡಾಕಿರಿ, ನನಗೆ ಇದು ಸುಸ್ತಾಗೋದಕ್ಕೆ ಆರಾಮ ಅನ್ನಿಸ್ಲಾರ್ದಕ್ಕೆ ಅದ್ರ ಸಲುವಾಗಿ ನಾನು ಬಿಟ್ಟಿನಿ ರೀ ಅಷ್ಟೆ. ಆಸಿಫನ ಸಂಬಂಧ ಆಯಿತು ಅಂದ್ರೆ ಆಸಿಫ ಅದು ಸಕಿನ ನದಾಫ್ ವ್ಲಾಗ್ಸ್ ಅಂತ ಹೇಳಿ ಅಷ್ಟು ಕಷ್ಟ ಬಿಟ್ಬಿಟ್ಟಿವ್ರಿ ಅದನ್ನು. ಅಮ್ಮ ಅದನ್ನ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಮ್ಮ ಅಂತಂತ, ಹ್ಞೂನಪ್ಪ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂದ್ರೆ ಹೋಗು ಅಂತೇಳಿ ಅಂದು ಅವನಿಗೆ ಅದನ್ನು ಬೇರೆ ಮಾಡಪ್ಪ ಅಂತಂದು ಹೇಳಿನ್ರಿ. ಹ್ಞೂ ಅಂತಂದು ಇದ್ರೊಳಗನ ವಿಡಿಯೋ ಮಾಡಕತ್ತಾನ್ರಿ ಅವನು. ಒಂದು ಹತ್ತು ನಿಮಿಷದಾದ್ರೆ ಅದನ್ನ ಬೇರೆ ಮಾಡಿ ಎಡಿಟ್ ಮಾಡಿ ಹಾಕ್ಬೇಕಂತ ನಾನು ರೀ. ಅದು ಅಷ್ಟ ಮಾತಾಡ್ಯ ನೋಡ್ರಿ, ಅಷ್ಟು ಮಾತಾಡ್ಯಾನ ಮತ್ತೆ ಫೋನ್ ನನ್ನ ಕೈ ಕೊಟ್ಟು ರೈಟ್ ಅಂದ್ಬಿಟ್ಟಾರೆ ಅವನು. ಮತ್ತು ಅದ್ರೊಳಗೆ ಅದ್ರೊಳಗೆ ಏನು ಇದನ್ನ ಮಾಡಲ್ಲ, ಹಾಗಾಗಿ ಅದ್ರೊಳಗೆ ಹಾಕೋ ಬದ್ಲಿ ಇದ್ರೊಳಗೆ ಅವನ್ನ ತೊಗೊಂಡು ಹಾಕಿ ವಿಡಿಯೋ ಹಾಕಿದ್ದೆ ರೀ ನಾನು ಇವತ್ತು ಬೆಳಗಿನ ವಿಡಿಯೋನೇ ರೀ. ಮತ್ತು ಚಂದ ಕಮೆಂಟ್ ಕಳಿಸಿರಿ. ಮತ್ತು ನಮ್ಮ ಸಫಿಯಾಂದ ಮದ್ವಿದು ಫಿಕ್ಸ್ ಮಾಡೈತಿ ಅಂತಂದ್ರೆ ಎಲ್ಲರೂ ಕಂಗ್ರ್ಯಾಚುಲೇಷನ್ ಅಂತ ಕಳಿಸಿರಿ. Thank you ರೀ ಎಲ್ಲರಿಗೂ. ಅದ್ರದಂತೂ ಈಗ ಈಗ ಇದ್ದಾರಾದ್ರೆ ಒಂದು ಎರಡು ದಿನ ಮೂರು ದಿನದಾಗ ಶಾಪಿಂಗ್ ಮಾಡಿಬಿಡ್ತಾರೆ ರೀ. ಆದ್ರೆ ಇಲ್ದವರು ಡೈಲಿ ಒಂದೊಂದು ಥರ ಒಂದೊಂದು ಥರ ಇದು ಮಾಡ್ಬೇಕಲ್ಲ ರೀ. ಸೌಂಡ್ ಕಡಿಮೆ ಇಡ್ರಿ ನೀವು. ಎಲ್ಲ ಡೈಲಿ ಒಂದೊಂದು ಥರ ಎಲ್ಲ ತೊಗೊಂಬರ್ದು, ಏನೋ ಒಂದಿದ್ರು ರೊಕ್ಕ ಇದ್ದಾಗ ಹೋಗಿ ತೊಗೊಂಬರೋದಲ್ರಿ, ಹಂಗೆ ಅಂತ ಪರಿಸ್ಥಿತಿ ರೀ ನಮ್ದೆಲ್ಲ. ಹಂಗಾಗಿ ಆರಿಫನ ಅಲ್ಲೇ ಇಟ್ಕೊಂಡಾರೆ ಅವರು. ಒಂದು ಬ್ಲೌಸ್ ಹೊಲಿಯೋದ್ರಿಂದ ಹಿಡಿದು ಒಂದು ಡ್ರೆಸ್ ಎಲ್ಲ ಹೊಲಿಯೋದು ಮಾಡೋದು ಎಲ್ಲ ಇರುತ್ತೆ ರೀ. ಹಾಗಾಗಿ ನಮ್ಮ ನಸರಿಂದ ನಮ್ಮ ನಸರನ್ನು ಆಕಿ ಹೂವು ಹೊಲಿಯೋದು ಆಕಿಗೆ ರಡ ರಗಡ್ ಹಾಕಿರೋದ್ರಿ ಪಾಪ. ಅದ್ರ ಮನೆ ಒಂದು ಕಟ್ಟೋದೊಂದು ಅದ್ರೊಳಗೆ ಬಿಜಿ ಅದಾರ ರೀ ಅವರು. ಹಾಗಾಗಿ ಆರಿಪ ಇಲ್ಲೇ ಇರಲಿ ಚಾಚಿ ಒಂದು ಸ್ವಲ್ಪ ದಿನ ಅಂದ್ರಿ. ನಮ್ಮ ಸೋಫಿಯಾ, ನಮ್ಮ ಜೇರ ಆತು, ನಮ್ಮ ಆಪ ಆತ್ರಿ, ನಮ್ಮ ಬಾಬಾ ರೀ, ಎಲ್ಲರೂ ಅಂದ್ರೆ ಹ್ಞೂ ಇರಲಿ ಬಿಡ್ರಿಪ್ಪ ಅಂತಂದು ಹೇಳಿದೆ ನಾನು. ಅಲ್ಲೇ ಅದಾಡ್ರಿಕಿ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನನ್ನ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.